ಕೆಜಿ ಲೆಕ್ಕ ಆಗ್ತದಾ?
ಅಣ್ಣ, ಕೆಜಿ ಲೆಕ್ಕ ಬೇಕಾದ್ರೆ ಕೊಡ್ತೀವಿ, ಇಲ್ಲ ಉಂಡಿ ಮೇಲೆ ಕೊಡ್ತೀವಿ.
ಕೆಜಿ ಲೆಕ್ಕ? ಕೆಜಿ ಲೆಕ್ಕ ಹೆಂಗೆ?
ಕೆಜಿ ಲೆಕ್ಕ 480 ಹೋಗ್ತಾವೆ, 500 ಹೋಗ್ತಾವೆ.
ನಾನು ನೋಡಿಸಿದ್ರೆ 480 500 ಓಡ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ನೀವು ಎತ್ಕೊಂಡು
ಅಣ್ಣ, ತಗೊಂಡಿರೋದಾ ಮಾರೋದಣ್ಣ?
ಕೊಡ್ತೀವಿ, ತಗೊಳ್ಳಿ.
ಏನು ರೇಟ್ ಆಯ್ತಣ್ಣ ಹುಂಜ? ಹಾಂ, ಕೆಜಿ ಲೆಕ್ಕಣ್ಣ? ಕೆಜಿ ಲೆಕ್ಕ ಅಣ್ಣ? ಏನು ರೇಟ್ ಕೆಜಿ? ನೋಡಿಸಿದ್ರೆ ಇದು ಹುಂಜ ಒಂದಿದೆ,
ಎಲ್ಲಾದ್ರೂ ಒಳಗಡೆ ಅವ ಇನ್ನು.
ಕೆಜಿ 500 ರೂಪಾಯಿ ಆದ್ರೆ ಹೇಳ್ತಾ ಇದ್ದಾರೆ. ಒಂದು 20 ರೂಪಾಯಿ ಕಮ್ಮಿ ಆದರೂ, ಹೆಚ್ಚು ಕಮ್ಮಿ ಆದರೂ ಇರುತ್ತೆ.
1320.
ಅಷ್ಟೊತ್ತು ಅಲ್ಲಿ ಕೆಜಿ ಲೆಕ್ಕ ಸ್ನೇಹಿತರೆ. ನೋಡಿ, ಎಲ್ಲ ತೆಗೆದಿಲ್ಲಿ ಕಟ್ಟಾಕಿದ್ದಾರೆ, ನೋಡ್ಬೋದು. ಇಲ್ಲಿ ಇದೆ, ಮತ್ತೆ ಅಲ್ಲೊಂದಿದೆ. ಅಣ್ಣ, ಏನು ರೇಟ್ ಇದೆ? 2500 ರೂಪಾಯಿ ರೇಟ್ ಹೇಳ್ತಾ ಇದ್ದಾರೆ. ಒಂದು 7ರಿಂದ 8 ತಿಂಗಳು ವಯಸ್ಸಾದ್ರೆ ಆಗಿದೆ. ಫೈನಲ್ ರೇಟ್ ಹೆಂಗೆ ಇಸ್ತಾರಣ್ಣ? ಎಂತಕ್ಕೆ ಇಸ್ತಾರೆ ಫೈನಲ್ ರೇಟು? ಫೈನಲ್ ಎಂತ ಐತೆ ಇಸ್ತಾರ? ಹಾಂ, 2300 ರೂಪಾಯಿ ಆದರೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾನೆ. ನೋಡ್ತಾ ಇದ್ದಾರೆ ನೋಡ್ರಿ, ಹಾಗೆ ಇದೆ. ಅಣ್ಣ, తీసుಕೊಂಡ್ರಾ? ಏನು ರೇಟ್ ಅಣ್ಣ? ಹಾಂ, ಅವರು ಎಲ್ಲ ಇಲ್ಲೇ ಒಂದಾಗಳಾದರೆ ಇದ್ದಾವೆ. ಕೇಳೋಣ ಬನ್ನಿ. ರೇಟು ಎಲ್ಲಾರು ಇಲ್ಲ, ರೇಟ್ ಕೇಳೋಣ ಅಂದರೆ.
ఏమన్నా ರೇಟು?
3.5.
ನೋಡಿ ಸ್ನೇಹಿತರೆ, 3500 ರೂಪಾಯಿ ಆದರೆ ಹೇಳ್ತಾ ಇದ್ದಾರೆ. ಇದು ಫೈನಲ್ ರೇಟಣ್ಣ?
3,000.
ಹಾಂ, 3000 ರೂಪಾಯಿ ಫೈನಲ್ ರೇಟು. 3000 ರೂಪಾಯಿಗೆ ಆದರೆ ಕೊಡ್ತಾರೆ. ಇದು ಹುಂಜ ತೂಕ ఎంత వస్తుంది?
3.5.
3.5 ಕೆಜಿ ತೂಕ ಆದರೆ ಬರುತ್ತೆ. 3000 ರೂಪಾಯಿ ಆದರೆ ಫೈನಲ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇದೆ ಓಕೆ. ಇದನ್ನಿದೇನಾ?
ಪಟ್ಟ ಪಟ್ಟ
ಈ ಪಗ್ಗಿಡಿ ಇಡಿ, ಕಿಂದಿಕಿಡಿ ಕಿಂದಿಕಿಡಿ ಅಡೆ ಇಡಿ. ಇದೇం ರೇಟಣ್ಣ?
3,000.
ನೋಡಿ ಸ್ನೇಹಿತರೆ, 3500 ಹೇಳ್ತಾ ಇದ್ರೆ ಇದು ಫೈನಲ್ 3000 ಆದರೆ ಕೊಡ್ತಾರೆ. ಇದು ಒಂದು 3.5 ಕೆಜಿ 4 ಕೆಜಿವರೆಗೂ ಬರುತ್ತೆ ತೂಕ. ನೋಡ್ಬೋದು ನೋಡ್ಬೋದು. ಮತ್ತೆ ಇಲ್ಲೊಂದಿದೆ
నీకు తీస్తాను ఫోటోలో పోవన్న కొండల.
ಅಣ್ಣ. ಏಮ್ ರೇಟು?
చెప్పరా రేటు?
ಏಮಣ್ಣ ರೇಟು? ಹಾಂ
చెప్పు కొండల గిన్నె
2500 ರೂಪಾಯಿ ಅಂದರೆ ಹೇಳ್ತಾ ಇದ್ದಾರೆ ಇದು. ಅಣ್ಣ, ಫೈನಲ್ ರೇಟು
ఏమిస్తావునా?
ఎంతకిస్తావా నువ్వు చెప్పిడే, ఎంతకిస్తావా మనిషి? 2500. ಒಂದು 200 ರೂಪಾಯಿ ಕಮ್ಮಿ ಆದರೆ ಒಂದು 2300 ರೂಪಾಯಿ ಕೊಡ್ತಾರೆ ಸ್ನೇಹಿತರೆ. ನೋಡ್ಬೋದು ನೀವು. ಹಾಗೆ ಪಕ್ಕದಲ್ಲಿ ಇನ್ನೊಂದಿದೆ. ಅದ ಇದೇನು ರೇಟಣ್ಣ? 300. ನೋಡಿ ಸ್ನೇಹಿತರೆ, 3500 ರೂಪಾಯಿ ಅದು ಹೇಳ್ತಾ ಇದ್ದಾರೆ. ಇದು ಫೈನಲ್ ರೇಟಾ?
ఫైనల్ రేట్ 3,000.
3000 ಆದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡ್ರಿ, ಒಂದು 3 ಕೆಜಿ ಮೇಲೆ ಆದರೆ ಬರುತ್ತೆ ತೂಕ. ನೋಡ್ಬೋದು
ఎక్కడ పంపించేది నువ్వు కొండలాగా?
ಹುಂಜ. ಅಣ್ಣ, ಏನ್ ತಗೊಂಡ ರೇಟು? ಏನು ತಗೊಂಡವ?
2.5.
ನೋಡಿ ಸ್ನೇಹಿತರೆ, 2500 ರೂಪಾಯಿ ಆದರೆ ಹೇಳ್ತಾ ಇದ್ದಾರೆ. ಇಡಿ ಇಡಿ ನೋಡ್ಬೋದು. ಫೈನಲ್ ರೇಟಣ್ಣ ಇದೆ? ಫೈನಲ್ ರೇಟು
2,300.
2300 ರೂಪಾಯಿ ಆದರೆ ಕೊಟ್ಟರೆ ಕೊಟ್ಬಿಡ್ತಾರೆ. ನೋಡ್ಬೋದು, ಒಂದು 3 ಕೆಜಿ ಮೇಲಾದರೆ ಬರುತ್ತೆ ಇದನ್ನು ತೂಕ. ನೋಡ್ಬೋದು ನೀವು. ಹಾಗೆ ಮುಂದೆ ಹೋದರೆ ಇನ್ನೊಂದಿದೆ ಬ್ರೀಡಿಂಗ್ ಪರ್ಪಸ್. ನೋಡೋಣ.
ಚೆನ್ನಾಗಿದೆ, ಬ್ರೀಡಿಂಗ್ ಆಗುತ್ತೆ ಇದನ್ನು. ఏమన్నా ರೇಟ್ ಇದೆ?
4000, 4000.
4000. ನೋಡಿ ಸ್ನೇಹಿತರೆ, 4000 ಆದರೆ ಹೇಳ್ತಾ ಇದ್ದಾರೆ ರೇಟು. ಫೈನಲ್ ರೇಟಣ್ಣ?
ఫైనల్ రేట్ అంతా మా 3.5 మధ్య.
3500 ರೂಪಾಯಿ ಆದರೆ, 500 ರೂಪಾಯಿ ಆದರೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೋದು. ಇನ್ನೂ ಇದೆ అన్న. ఏమయ్యా రేటు తీసుకుంటావా? ఇచ్చేదా?
ఇచ్చేదా.
ఏం రేట్ చెప్తా ఉండవా? ఏం రేట్ చెప్తా ఉండవా?
ఇదా?
ಹಾಂ.
2600.
2600 ರೂಪಾಯಿ ಆದ್ರೆ ಹೇಳ್ತಾವ್ರೆ. ಫೈನಲ್ ರೇಟು? ఇచ్చే ರೇಟು? ఇచ్చే ರೇಟು?
ఇంకా 200 కಮ್ಮಿ ಕೊಡು.
200 ಕಮ್ಮಿ ಕೊಡು ಅಂಟವ.
17 నూర్లు ఇచ్చిన నాకే కట్టుకునే అడిగింది.
2400 ರೂಪಾಯಿ ಆದ್ರೆ ಫೈನಲ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಇದು ಇಲ್ಲೊಂದಿದೆ. ಸ್ನೇಹಿತರೆ, ಇಲ್ಲಿ ಯಾರೂ ಇಲ್ಲ, ಕೇಳೋಣ ಅಂತ ಹೇಳಿದ್ರೆ. ಇದು ಒಂದು 2300, 200 ರೂಪಾಯಿ ಆದರೆ ಇರುತ್ತೆ ರೇಟು. ಅಷ್ಟೊಂದು ರೇಟು ಕುಂದಾರ್ಪಲ್ಲಿನಲ್ಲಿದ್ದಂಗೆ ಅಷ್ಟೊಂದು ರೇಟ್ ಆದರೂ ಏನು ಇರೋದಿಲ್ಲ. ನೋಡ್ಬೋದು. ಹಾಗೆ ಇಲ್ಲೊಂದಿದೆ. ಬನ್ನಿ. ಇದು ಒಂದು 2500 ಇರುತ್ತೆ ಸ್ನೇಹಿತರೆ, ಅಷ್ಟೇ. ರೇಟ್ ಅಂದರೆ ಜಾಸ್ತಿ ಇರೋದಿಲ್ಲ ಇಲ್ಲೆಲ್ಲ. ನೋಡ್ಬೋದು.
చెప్తా ఉన్నారు కోడిదా.
ఎవరు లేరు.